Welcome back Laxmiputra G K classes. ನಾನು laxmiputra G K. ಇವತ್ತಿನ ಕ್ಲಾಸ್ನಲ್ಲಿ ಏನಪ್ಪ ಅಂತಂದರೆ ಟಿ ಇ ಟಿ ಗಣಿತ ತ್ರಿಭುಜ ನೋಡ್ರಿ, ಟ್ರಯಾಂಗಲ್ ಪೂರ್ಣ ಕಾನ್ಸೆಪ್ಟ್. ಟ್ರಯಾಂಗಲ್ ಬಗ್ಗೆ ಏನೆಲ್ಲ ಕಾನ್ಸೆಪ್ಟ್ ಅದ ಗೊತ್ತಿರಬೇಕು, ಅದನ್ನು ಫುಲ್ ಇದು ಒಂದು ವಿಡಿಯೋದಲ್ಲಿ ಏನಪ್ಪ ಅಂತಂದರೆ ಫುಲ್ ಕಾನ್ಸೆಪ್ಟ್ ವಿತ್ ಉದಾಹರಣೆಗಳು ನೋಡ್ಕೋತ ಹೋಗೋಣ, ಓಕೆನಾ? ಈಗ ಫಸ್ಟಿಗೆ ಏನಪ್ಪ ಅಂದರೆ ತ್ರಿಭುಜ ಅಂದರೆ ನಮಗೆ ಗೊತ್ತಿರಬೇಕು. ತ್ರಿಭುಜ ಅಂತ ಏನಂದರೆ ಏನಿಲ್ಲ, ಮೂರು ಬದಿಗಳು, ಹೌದಾ, ಹಾಗೂ ಮೂರು ಕೋನಗಳಿಂದ ಕೂಡಿದ ಮುಚ್ಚಿದ ಆಕಾರ ತ್ರಿಭುಜ ಎನ್ನುತ್ತಾರೆ. ಚಪಾತಿ ತುಂಡನ್ನು ಮೂರು ಮೂಲೆಗಳಲ್ಲಿ ಏನಪ್ಪ ಅಂತಂದರೆ ಮೂರು ಮೂಲೆಗಳಲ್ಲಿ ಮೊಳಕೆ ಇಟ್ಟಂತೆ ನೋಡಿ, ಹೌದಾ? ತ್ರಿಭುಜ ಅಂತಂದರೆ, ಹೌದಾ, ತ್ರಿಭುಜ ಅಂತ ಎದಕ್ಕೆ ಕರೀತಾರೆ ಅಂತಂದರೆ ಈ ಥರ ಒಂದು ತ್ರಿಭುಜ, ಹೌದಾ? ಇಲ್ಲಿ ಎ ಬಿ ಸಿ, ಹೌದಾ? ಈ ಮೂರು ಬದಿಗಳು, ಹೌದಾ, ಮೂರು ಕೋನಗಳು, ಮುಚ್ಚಿದ ಆಕಾರ ಹೆಂಗಿರ್ಬೇಕಂತಂದರೆ ಮುಚ್ಚಿದ ಆಕಾರ, ಮೂರು ಬದಿಗಳು ಮೂರು ಕೋನಗಳಿಂದ ಮುಚ್ಚಿದ ಆಕಾರಕ್ಕೆ ತ್ರಿಭುಜ ಎನ್ನುತ್ತಾರೆ. ಇಷ್ಟು ಗೊತ್ತಿದ್ರೆ ಸಾಕು ನಮಗೆ, ಓಕೆನಾ? ನೆಕ್ಸ್ಟ್ ನೋಡ್ರಿ, ತ್ರಿಭುಜಗಳ ಪ್ರಕಾರಗಳು ನೋಡ್ರಿ. ಬದಿಗಳ ಆಧಾರದ ಮೇಲೆ ಏನಪ್ಪ ಅಂದರೆ ತ್ರಿಭುಜಗಳಲ್ಲಿ ಭಾಗಗಳವ ನೋಡ್ರಿ. ಫಸ್ಟ್ ಏನಪ್ಪ ಅಂತಂದರೆ ಈಗ ಅಸಮಬಾಹು ತ್ರಿಭುಜ. ಅಸಮಬಾಹು ತ್ರಿಭುಜದಲ್ಲಿ ಸ್ಕೆಲನ್ ಟ್ರಯಾಂಗಲ್ ಅಂತ ಕರಿತೀವಿ ಇಂಗ್ಲೀಷ್ನಾಗೆ. ಮೂರು ಬದಿಗಳು ಒಂದಕ್ಕೊಂದು ಬೇರೆ ಬೇರೆ ಇದ್ದರೆ ಅದು ಸ್ಕೆಲನ್ ಟ್ರಯಾಂಗಲ್. ಮೂರು ಬದಿಗಳೇನಪ್ಪ ಅಂತಂದರೆ ಬೇರೆ ಬೇರೆ ಇರ್ತಾವೆ, ಹೌದಾ? ಈ ಥರ ನೋಡ್ರಿ, ಇದು ಬೇರೆ, ಇದು ಬೇರೆ, ಹೌದಾ? ಇದನ್ನು ಕೂಡ ಬೇರೆ ಇರ್ತಕ್ಕಂಥದ್ದು. ಮೂರು ಬದಿಗಳು ಡಿಫ್ರೆಂಟ್ ಇದ್ದರೆ ಅದು ಸ್ಕೆಲನ್ ಟ್ರಯಾಂಗಲ್ ಅಂತ ಕರಿತೀವಿ. ಬದಿ ಅಂತಂದರೆ ಸೈಡ್ಗಳು, ಓಕೆನಾ? ನೆಕ್ಸ್ಟ್ ನೋಡ್ರಿ, ಸಮದ್ವಿಬಾಹು ತ್ರಿಭುಜ ಅಂದ್ರೆ ಏನು? ಸಮದ್ವಿಬಾಹು ಐಸೋಸೆಲ್ಸ್ ಟ್ರಯಾಂಗಲ್, ಮೂರು ಎರಡು ಬದಿಗಳು ನೋಡ್ರಿ, ಎರಡು ಬದಿಗಳು ಏನಪ್ಪ ಅಂತಂದರೆ ಸಮನಾಗಿರ್ತವೆ ನೋಡ್ರಿ, ಫೈವ್ ಸೆಂಟಿಮೀಟರ್ ಫೈವ್ ಸೆಂಟಿಮೀಟರ್, ಹೌದಾ? ಮೂರನೇದೊಂದು ಡಿಫ್ರೆಂಟ್ ಇದ್ದರೆ ಅದು ಸಮದ್ವಿಬಾಹು ತ್ರಿಭುಜ, ಐಸೋಸೆಲ್ಸ್ ಟ್ರಯಾಂಗಲ್ ಅಂತ ಕರಿತೀವಿ. ಸಮಭುಜ ತ್ರಿಭುಜ ಇಕ್ವಿಲ್ಯಾಟ್ರಲ್ ಟ್ರಯಾಂಗಲ್ ಅಂತಂದರೆ ಮೂರು ಸೈಡ್ಗಳು ಏನಾಗಿರ್ತಾವ ಅಂತಂದರೆ ಸಮನಾಗಿರ್ತಾವ, ಹೌದಾ? ಪ್ರತಿ ಕೋನ ಏನಪ್ಪ ಅಂದರೆ ಅರವತ್ತು ಡಿಗ್ರಿ ಇರ್ತದೆ, sixty degree. All sides are equal, all angles sixty degree, that is called equilateral triangle. Next ನೋಡ್ರಿ, ಕೋನಗಳ ಆಧಾರದಲ್ಲಿ, ಕೋನಗಳ ಆಧಾರದಲ್ಲಿ ನೋಡ್ರಿ, ಆ್ಯಂಗಲ್ಸ್ ಬೇಸ್ಡ್ ಆನ್ ಆ್ಯಂಗಲ್. ಉಪಕೋನ ತ್ರಿಭುಜ ಅಕ್ಯೂಟ್ ಆ್ಯಂಗಲ್ ಅಂತಂದರೆ less than ninety degree, that is called acute angle. ಎಲ್ಲ ಕೋನಗಳು ತೊಂಬತ್ತರಕ್ಕಿಂತ ಕಡಿಮೆ ಇದ್ದರೆ ಅದೇನಪ್ಪ ಅಂತಂದರೆ ಅಕ್ಯೂಟ್ ಆ್ಯಂಗಲ್. ರೈಟ್ ಆ್ಯಂಗಲ್ ಅಂದರೆ all only one angle ninety degree, that is called right angle. Next ಅಧಿಕ ಕೋನ ಅಬ್ಟೂಸ್ ಆ್ಯಂಗಲ್ ಅಂತ ಎದಕ್ಕೆ ಕರಿತೀವಿ ಅಂತಂದರೆ ಒಂದು ಕೋನ ತೊಂಬತ್ತರಕ್ಕಿಂತ ಹೆಚ್ಚಿದ್ರೆ ಅದು obtuse angle. Any one angle more than ninety degree, that is called obtuse angle. Next angle sum property. Angle sum property ಎಲ್ಲ ಕೋನಗಳ ಮೊತ್ತ ಏಟಿರ್ಬೇಕಂತಂದರೆ ನೂರ ಎಂಬತ್ತಾಗಿರಬೇಕು. ಎಲ್ಲ ಕೋನಗಳ ಮೊತ್ತ ಏನಪ್ಪ ಅಂದರೆ ನೂರ ಎಂಬತ್ತು. Okay, one eighty degree, that is called angle sum property. Next ಏನಪ್ಪ ಅಂದರೆ ಎರಡು ಕೋನಗಳು ನೋಡಿರಿ fifty sixty degree, one eighty minus fifty plus sixty add ಮಾಡಿ ಸಬ್ಟ್ರಾಕ್ಟ್ ಮಾಡಿ ಸೆವೆಂಟಿ ಡಿಗ್ರಿ ಬರ್ತದೆ. ಮೂರನೇ ಕೋನ ನಮ್ಗೆ ಕಂಡುಹಿಡಿಯಕ್ಕೆ ಬರ್ತದೆ. ಎರಡು ಕೋನಗಳು ಗೊತ್ತಿದ್ದರೆ ಮೂರನೇ ಕೋನ ಕಂಡುಹಿಡಿಬೇಕಾದ್ರೆ ನಮ್ಗೆ ಆ್ಯಂಗಲ್ ಸಮ್ ಪ್ರಾಪರ್ಟಿ ಗೊತ್ತಿದ್ದರೆ ಅದನ್ನು ಯೂಸ್ ಮಾಡ್ಬೋದು. ಮೂರನೇ ಕೋನ ಕೇಳಿದ್ರೆ ಎರಡು ಕೋನ ಗೊತ್ತಿದ್ದರೆ ಮೂರನೇ ಕೋನ ಹೆಂಗೆ ಕಂಡುಹಿಡಿಬೇಕಂತಂದರೆ ಅದು ಯಾವುದು ಯೂಸ್ ಮಾಡ್ಬೋದು property, angle sum property. Next ನೋಡ್ರಿ, ಬಾಹ್ಯ ಕೋನ ಸಿದ್ಧಾಂತ ಅಂತ ಬರ್ತದೆ, ಹೌದಾ? Exterior angle, sum of interior angle angle equal to exterior angle ಅಂತ ಇಂಗ್ಲೀಷ್ನಲ್ಲಿ ಅದು, ಹೌದಾ? ಈ ಎರಡು ವಿರುದ್ಧ ಆಂತರಿಕ ಕೋನಗಳ ಮೊತ್ತ ಅಂತ ಬಾಹ್ಯ ಕೋನ ನಾವು ಬೇಕಾಯಿತು ಅಂತಂದ್ರೆ ಎರಡು ವಿರುದ್ಧ ಆಂತರಿಕ ಕೋನಗಳ ಮೊತ್ತಕ್ಕೆ ಮತ್ತು ಬಾಹ್ಯ ಕೋನಕ್ಕೆ ಏನಾಗಿರ್ತದೆ, ಈಕ್ವಲ್ ಆಗಿರ್ತದೆ ಅಂತ ಗೊತ್ತಿರ್ಬೇಕು ನಮಗೆ. ಇದು ಕಾನ್ಸೆಪ್ಟ್ ಗೊತ್ತಿದ್ದರೆ ನಮ್ಗೆ ಏನು ಅಬ್ಜೆಕ್ಟಿವ್ ಈಸಿ ಆಗ್ತಾವ, ಗೊತ್ತೈತಾ? ಈ ಕಾನ್ಸೆಪ್ಟ್ ಗೊತ್ತಿಲ್ಲ ಬಟ್ಟಿಗೆ ನಮಗೇನಪ್ಪ ಅಂತಂದರೆ ಲೇಟ್ ಆಗ್ತದ, ಉದ್ದ ಸ್ಕೂಲ್ ಮೆಥಡ್ ನಾವು ಫಾಲೋ ಮಾಡ್ಕೋತ ಹೋಗ್ತೀವಿ, ಹಂಗಾಗಿ ನಮಗೆ ಟೈಮ್ ಸಾಲಂಗಿಲ್ಲ. ಓಕೆ, ಬಾಹ್ಯ ಕೋನ ನೋಡ್ರಿ ನೂರ ಹತ್ತು ಡಿಗ್ರಿ, ವಿರುದ್ಧ ಕೋನಗಳು ಐವತ್ತು ಅರವತ್ತು ಅದ. ಎರಡು ಆ್ಯಡ್ ಮಾಡ್ರಿ, ಐವತ್ತು ಅರವತ್ತು ನೂರ ಹತ್ತು ಆಗ್ತದ. ಮುಂದಿಂದು ಬಾಹ್ಯ ಕೋನ ಎಷ್ಟದ, ನೂರ ಹತ್ತದ. Exterior angle interior angle equal ಆಗಿರ್ತಾವ ಅಂತ ಅರ್ಥ. ಇದು ಭಾಳ ಇಂಪಾರ್ಟೆಂಟ್ ಇರ್ತದೆ, ಇದ್ರ ಮೇಲೆ ಕ್ವಶನ್ ಬಂದದ್ದು. ನೆಕ್ಸ್ಟ್ ನೋಡ್ರಿ, ಸಮರೂಪ ಕಾಂಗ್ರುಯೆನ್ಸಿ ತ್ರಿಭುಜಗಳು, ಕಾಂಗ್ರುಯೆನ್ಸಿ ಟ್ರಯಾಂಗಲ್ಸ್ ಅಂತ ಎದಕ್ಕೆ ಕರಿತೇವೆ ಅಂತಂದರೆ ಕಾಂಗ್ರುಯೆನ್ಸಿ ಅಂದ್ರೆ ಏನಿಲ್ಲ, ಸಮರೂಪ. ಎರಡು ತ್ರಿಭುಜಗಳ ಆಕಾರ ಮತ್ತು ಗಾತ್ರಗಳಲ್ಲಿ ಒಂದೇ ಇದ್ದರೆ ಅದು ಸಮರೂಪ ತ್ರಿಭುಜ. Any two triangles have shape and size same, that is called congruency triangles. ಇದ್ರಾಗ ರೂಲ್ಸ್ ಅವ, congruency rules: S S side side, side angle side, angle side angle, A A S R H S, ಇವು ಕಾಂಗ್ರುಯೆನ್ಸಿ ರೂಲ್ಸ್ ಅವ, ಹೌದಾ? ಯಾವುದ್ರ ಒಂದು ಫಾಲೋ ಆದರೆ ನಾವು ಕಾಂಗ್ರುಯೆನ್ಸಿ ಟ್ರಯಾಂಗಲ್ಸ್ ಅಂತ ಹೇಳ್ತೀವಿ. ನಾವು ಕಾಂಗ್ರುಯೆಂಟ್ ಟ್ರಯಾಂಗಲ್ ಅನ್ಬೇಕಾದ್ರೆ ಇವು ರೂಲ್ಸ್ ಫಾಲೋ ಆಗಬೇಕು. ಮೂರು ರೂಲ್ಸ್ ಫಾಲೋ ಆದರೆ ಆಟೋಮೆಟಿಕ್ ಆಗಿ ಏನಿರ್ತಾವ ಅಂತಂದರೆ ಅವು ಕಾಂಗ್ರುಯೆಂಟ್ ಟ್ರಯಾಂಗಲ್ ಆಗಿರ್ತಾವೆ. ನೆಕ್ಸ್ಟ್ ನೋಡ್ರಿ, ಆರನೇದು ಆರನೇ ಪಾಯಿಂಟ್ ಏನಪ್ಪ ಅಂದರೆ ಸಾಮ್ಯದ Similarity ಟ್ರಯಾಂಗಲ್ಸ್ ಅಂತಂದರೆ ಸಮಾನ ಆಕಾರ, ಅನುರೂಪ ಬದಿಗಳ ಅನುಪಾತ, ಸಮಾನ ಕೋನಗಳು ಇದ್ದರೆ ಅದು ಸಾಮ್ಯ ಅಂತ ಕರಿತೀವಿ, Similarity ಟ್ರಯಾಂಗಲ್ಸ್ ಅಂತ ಕರೀತಾರೆ. ನೋಡ್ರಿ, ಏನಪ್ಪ ಅಂದರೆ ಎಲ್ಲ ಆ್ಯಂಗಲ್ಸ್ಗಳು ಸಮ, ಸೈಡ್ಗಳು ಸಮ, ಎಸ್ ಎ ಎಸ್ ಅನುಪಾತದಲ್ಲಿ ಸಮ, ಈ ಥರ ಇವಕ್ಕೆ Similarity ಸಮಾನ ಕೋನಗಳಿದ್ದರೆ ಇವಕ್ಕೆ ಸಾಮ್ಯ ರೂಪದ ತ್ರಿಭುಜಗಳು ಅಂತ ಕರೀತಾರೆ, ಹೌದಾ? ನೆಕ್ಸ್ಟ್ ಉದಾಹರಣೆಗೆ ನೋಡ್ರಿ, ಎ ಬಿ ಸಿ ಡಿ ತ್ರಿಭುಜ ನೋಡ್ರಿ, ಡಿ ಎಫ್ ಇದು ಸಮರೂಪ ಸಮ್, ಹೌದಾ? Congruency ಅಂತಂತಕ್ಕಂಥದ್ದು ನೋಡ್ರಿ ಇಲ್ಲಿ. ಆ, ಈಗ A B by D equal to B C by F equal to C A by F D ಎಲ್ಲ ನೋಡ್ರಿ ಸಮನಾಗಿ ಟೂ ಬೈ ಒನ್ ಅಂದರೆ ಎ ಬಿ ಸಿ ದೊಡ್ಡ ತ್ರಿಭುಜ, ಹೌದಾ? ಎ ಬಿ ಸಿ ಒಂದು ದೊಡ್ಡ ತ್ರಿಭುಜದಲ್ಲಿ ಡಿ ಎಫ್, ಹೌದಾ? ಅದ್ರದ್ದು ಅನುಪಾತ ನೋಡ್ಕೊಂಡ್ರೆ ಅಂತಂದ್ರೆ ಸೇಮ್ ಬರ್ತದ, ಹೌದಾ? ಇವಕ್ಕೇನಪ್ಪ ಅಂತ ಕರಿತೀವಿ? Similarity ತ್ರಿಭುಜಗಳು, ಇವಕ್ಕೆ ಸಿಮಿಲರ್ ಟ್ರಯಾಂಗಲ್ಸ್ ಅಂತ ಕರಿತೀವಿ ನಾವು, ಹೌದಾ? ನೆಕ್ಸ್ಟ್ ನೋಡ್ರಿ, ಪೈಥಾಗೊರಸ್ ತತ್ವವನ್ನು ಗೊತ್ತಿರಬೇಕಿಲ್ಲಿ. ಸಮಾನ ಕೋನ ತ್ರಿಭುಜಕ್ಕೆ ಮಾತ್ರ ಗೊತ್ತೈತೆ, ಸಮಕೋನ ತ್ರಿಭುಜಕ್ಕೆ ಮಾತ್ರ ಪೈಥಾಗೊರಸ್, ಸಮಕೋನ ತ್ರಿಭುಜ. ಹೈಪೋಟೆನ್ಸ್ ನೋಡ್ರಿ, hypotenuse equal to base square plus height square ಅಂತ ಅರ್ಥ, ಹೌದಾ? ಬೇಸ್ ಹೈಟ್ ಹೈಪೋಟೆನ್ಸ್ ನೋಡ್ರಿ ಎರಡು ಪ್ಲಸ್ ಮಾಡ್ರಿ, ಸ್ಕ್ವೇರ್ ಮಾಡಿ ಎರಡು ಪ್ಲಸ್ ಮಾಡಿದ್ರೆ ಹಂಡ್ರೆಡ್ ಆಯ್ತು, ಹೌದಾ? ಹೈಪೋಟೆನ್ಸ್ ಟೆನ್ ಅದು, ಹೈಪೋಟೆನ್ಸ್ ಟೆನ್ ಸ್ಕ್ವೇರ್ ಮಾಡ್ರೆ ಅದನ್ನು ಹಂಡ್ರೆಡ್ ಆಗ್ತದೆ, ಈಕ್ವಲ್ ಆಗ್ತದೆ. ಪೈಥಾಗೊರಸ್ ಏನು ಹೇಳ್ತಾರಪ್ಪ ಅಂದ್ರೆ hypotenuse square equal to base square plus height square, it ನೆನಪಿಲ್ಲ. ನೆಕ್ಸ್ಟ್ ಏನಪ್ಪ ಅಂದ್ರೆ ತ್ರಿಭುಜದ ವಿಸ್ತೀರ್ಣ ನೋಡ್ರಿ. ತ್ರಿಭುಜದ ವಿಸ್ತೀರ್ಣ ಅಪ್ಪ ಅಂದ್ರೆ ಸಾಮಾನ್ಯ ಸೂತ್ರ ಗೊತ್ತಿರಬೇಕು ನಮಗೆ. ವಿಸ್ತೀರ್ಣ ಕಂಡುಹಿಡಿಬೇಕಾದ್ರೆ area equal to A equal to ಏನಪ್ಪ ಅಂದ್ರೆ ಹಾಫ್ ಬೇಸ್ ಇಂಟು ಹೈಟ್ ಅಂತ ನೆನ್ಪಿಟ್ಕೋರಿ, ಇದು ಭಾಳ ಇಂಪಾರ್ಟೆಂಟ್, ಹೌದಾ? ಇದೇನಪ್ಪ ಅಂತಾರೆ ಏರಿಯಾ ಕಂಡುಹಿಡಿಬೇಕಾದ್ರೆ ಫಾರ್ಮುಲಾ ಬೇಕು ನಮಗೆ. ತ್ರಿಭುಜದ ಯಾವುದೇ ಒಂದು ತ್ರಿಭುಜದ ಏರಿಯಾ ಕಂಡುಹಿಡಿಬೇಕಾದ್ರೆ ಇದು half base into height. Next ನೋಡ್ರಿ, ಇಲ್ಲೊಂದು ಎಕ್ಸಾಂಪಲ್ ಅಂದ್ರೆ ಬೇಸ್ ಹೈಟ್ ಏರಿಯಾ ಬೇಕೈತೆ ಅಂತಂದ್ರೆ ಈಗ ಟೆನ್ ಸಿಕ್ಸ್ಟಿ ಆಗ್ತದೆ, ಸಿಕ್ಸ್ಟಿದು ಹಾಫ್ ಮಾಡಿದ್ರೆ ತರ್ಟಿ ಬರ್ತಾನೆ ಸರ್. ಏನಿಲ್ಲ, ಸಿಂಪಲ್ ಆಗಿ ಏನಪ್ಪ ಅಂತಂದ್ರೆ ಬೇಸ್ ಹೈಟ್ ಗೊತ್ತಿತ್ತು, ಎರಡು ಇಂಟು ಮಾಡಿ ಅದ್ರ ಅರ್ಧ ಮಾಡಬೇಕು, ಅದು ಆನ್ಸರ್ ಆಗಿರ್ತದೆ, ಹೌದಾ? ಕ್ಯಾನ್ಸಲ್ ಮಾಡ್ಕೊಂಡ್ರೆ ಅವಶ್ಯಕತೆನೇ ಇಲ್ಲ. ಹಿರೋನ್ಸ್ ಫಾರ್ಮುಲಾ ನೋಡ್ರಿ, ಹೌದಾ? ಹಿರೋನ್ಸ್ ಫಾರ್ಮುಲಾ ಭಾಳ ಇಂಪಾರ್ಟೆಂಟ್ ಇದು, ಹೌದಾ? A plus B plus C ಮೂರು ಡಿಫ್ರೆಂಟ್ ಸೈಡ್ ಇದ್ದು ಅಂತಂದರೆ ಎಲ್ಲ ಆ್ಯಡ್ ಮಾಡಬೇಕು, ಡಿವೈಡ್ ಬೈ ಟೂ ಮಾಡಬೇಕು, ಅದ್ರ ಸೈಡ್ ಗೊತ್ತಾಗ್ತದೆ. ಅವಾಗ ಏರಿಯಾ ಕಂಡು ಹಿಡಿಬೇಕಾಯ್ತು ಅಂತಂದ್ರೆ ನಾವು ಇದು ಯೂಸ್ ಮಾಡೋದು under root S S minus A S minus B S minus C. ಇದು ಸ್ಕೆಲನ್, ಇದು ಹಿರೋನ್ಸ್ ಫಾರ್ಮುಲಾ ಅಂತ ಕರಿತೀವಿ, ಹೌದಾ? ತ್ರಿಭುಜದ ಮೂರು ಬದಿಗಳು ಡಿಫ್ರೆಂಟ್ ಇದ್ದಾಗ ಇದು ಯೂಸ್ ಮಾಡೋಕೆ ಬರ್ತದೆ ನಮಗೆ ಏರಿಯಾ ಕಂಡುಹಿಡಿಯಕ್ಕೆ, ಹೌದಾ? ವಿಶೇಷ ತ್ರಿಭುಜಗಳ ಗುಣಲಕ್ಷಣಗಳು ನೋಡ್ರಿ. ವಿಶೇಷ ತ್ರಿಭುಜದ ಗುಣಲಕ್ಷಣಗಳು ಹೆಂಗಂತಂದ್ರೆ ಸಮಭುಜ ತ್ರಿಭುಜ ಎಲ್ಲ ಬದಿಗಳು ಸಮಾನ ಇದ್ದು ಅಂತಂದರೆ, ಎಲ್ಲ ಕೋನಗಳು ಅರವತ್ತು ಡಿಗ್ರಿ ಇದ್ದರೆ, ಇದು ಇದ್ದರೆ ಏನಪ್ಪ ಅಂದರೆ ಹೈಟ್ ಕಂಡುಹಿಡಿಬೇಕಾದ್ರೆ ಫಾರ್ಮುಲಾದ root three by two A, ಇದು ಫಾರ್ಮುಲಾ ಹೈಟ್ ಕಂಡುಹಿಡಿಬೇಕಾಯ್ತಂದ್ರೆ. ಏರಿಯಾ ಕಂಡುಹಿಡಿಬೇಕಾಯ್ತು ಅಂದ್ರೆ root three by four A square ನೆನಪಿಡ್ರಿ, ಹೌದಾ? Root three by four A square ಇಲ್ಲ ನೋಡ್ರಿ.
ಈಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಸಮದ್ವಿಬಾಹು ತ್ರಿಭುಜ. ಇದು ಸಮಭುಜ ತ್ರಿಭುಜ ಇದ್ದಾಗ ಕಂಡುಹಿಡಿಯತಕ್ಕಂಥದ್ದು ಹೈಟ್, ಎತ್ತರ ಕಂಡುಹಿಡಿಬೇಕಾಯ್ತು, ಏರಿಯಾ ಕಂಡುಹಿಡಿಯಕಾಯ್ತು ಅಂದ್ರೆ ನೆಕ್ಸ್ಟ್ ಈಗ ಸಮದ್ವಿಬಾಹು ತ್ರಿಭುಜ ಆಧಾರ ಕೋನಗಳು ಸಮಾನ ಇರ್ತಾವೆ, ಹೌದಾ? ಆಧಾರ ಕೋನಗಳು ಅಂತಂದರೆ ಬೇಸ್ ಆ್ಯಂಗಲ್ಸ್ ಸಮನಾಗಿರ್ತಾವೆ, sides two sides equal, base angles are equal ಅಂದಂಗೆ ಮಧ್ಯರೇಖೆ ಸಮತೋಲನ ಕೊಡುತ್ತದೆ, ಸಮ ಆಗಿರ್ತದೆ ಮಧ್ಯರೇಖೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಪ್ರಮುಖ ವಿಚಾರಗಳು ನೋಡು. ಟಿ ಇ ಟಿಗೆ ಬಹಳ ಮುಖ್ಯವಾದಂತಕ್ಕಂಥದ್ದು ದೊಡ್ಡ ಬದಿಗೆ ವಿರುದ್ಧ ಕೋ ದೊಡ್ಡ ವಿರುದ್ಧ ದೊಡ್ಡ ಕೋನ ಆಗಿರ್ತದೆ. ದೊಡ್ಡ ಬದಿಗೆ ವಿರುದ್ಧ ಇರ್ತಕ್ಕಂಥದ್ದು ದೊಡ್ಡ ಕೋನ, ದೊಡ್ಡ ಬದಿಗೆ ದೊಡ್ಡ ಕೋನ ಅನ್ನೋ ವಿರುದ್ಧ ಇರ್ತಕ್ಕಂಥದ್ದು ಕೋನ, ಸಣ್ಣ ಬದಿಗೆ ಇರ್ತದೆ ವಿರುದ್ಧ ಸಣ್ಣ ಕೋನ ಆಗಿರ್ತದೆ. ಈಗ ಎರಡು ಬದಿಗಳ ಮೊತ್ತ ನೋಡ್ರಿ, ಮೂರನೇ ಬದಿಗೆ ಎರಡು ಬದಿಗಳ ಮೊತ್ತ ಏನಪ್ಪ ಅಂದ್ರೆ ಮೂರನೇ ಬದಿಗಿಂತ ದೊಡ್ಡದಿರ್ಬೇಕು. ಯಾವುದೇ ಎರಡು ಬದಿಗಳು ಕೂಡಿಸಿದ್ರೆ ಒಂದಕ್ಕೆ ಏನಪ್ಪ ಅಂದರೆ ಅದಕ್ಕಿಂತ ಹೆಚ್ಚಿರಬೇಕು. ಇದೊಂದು ಮೂರನೇ ನೆನಪಿರಲಿ, ಹೌದಾ? ಇಷ್ಟಾಗಿದೆ ನೋಡಪ್ಪ ಇಷ್ಟು. ನೆಕ್ಸ್ಟ್ ಏನಪ್ಪ ಅಂತಂದರೆ ಇವು ಇಂಪಾರ್ಟೆಂಟ್ ಇರ್ತಕ್ಕಂಥ ಒಂದು ಕಾನ್ಸೆಪ್ಟ್ ಇದು. ಏನ ತ್ರಿಭುಜಗಳಲ್ಲಿ ಏನೆಲ್ಲ ತಿಳ್ಕೊಬೇಕಾಗಿತ್ತು, ಅದ್ರ ಬಗ್ಗೆ ಏನೆಲ್ಲ ಗೊತ್ತಿರಬೇಕಂತಕ್ಕಂಥದ್ದು ಪೂರಾ ಡೀಟೇಲಾಗಿ ಗೊತ್ತಾಯಿತು, ಓಕೆನಾ? ಅದೇ ಥರ ಏನಪ್ಪ ಅಂತಂದರೆ ಕಾನ್ಸೆಪ್ಟ್ ವೈಸ್ ಎಕ್ಸಾಂಪಲ್ ಮುಖಾಂತರ ಏನಪ್ಪ ಅಂದರೆ ಇನ್ನೂ ಎಲ್ಲ ಚಾಪ್ಟರ್ಸ್ ಬಗ್ಗೆ ನೋಡೋಣ ಮುಂದಿನ ಒಂದು ವಿಡಿಯೋದಲ್ಲಿ, ಅದ್ರ ಬಗ್ಗೆ ತಿಳ್ಕೋಣ. ಓಕೆ, ಇಷ್ಟು ಆಗಿತ್ತು ಇವತ್ತಿನ ಒಂದು ವಿಡಿಯೋದಲ್ಲಿ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.